ಅಮ್ಮೋ ಚುಪ್ ಚುಪ್. Hello friends, welcome back to my channel. ಈ ವಿಂಟರ್ ಸೀಸನ್ ಒಳಗಂತೂ ದೋಸೆ ಹಿಟ್ಟಾಯಿತು, ಇಡ್ಲಿ ಹಿಟ್ಟಾಯಿತು, ಯಾವುದು ಚಲೋ ಆಗ್ತಿಲ್ಲ, ಯಾವುದು ಹುಳಿ ಬರ್ತಿಲ್ಲ, ಹಿಟ್ಟು ಹುದುಗ್ತಿಲ್ಲ ಅಂತ ಟೆನ್ಷನ್ ಮಾಡ್ಕೊಂಡಿರಿ. ಟೆನ್ಷನ್ ಮಾಡ್ಕೋಬೇಡ್ರಿ. ನಾನು ಹೇಳೋ ಟಿಪ್ಸ್ನ ಫಾಲೋ ಮಾಡಿದ್ರಿ ಅಂದ್ರೆ ಮಸ್ತಂಗ ಹಿಟ್ಟಾಗುತ್ತಾ, ಚಲೋ ಚಲೋ ಇಡ್ಲಿ ದೋಸೆ ಎಲ್ಲನೂ ಮಾಡ್ಕೊಂಡು ತಿನ್ಬೋದು. ಹಂಗಂದ್ರೆ ಯಾಕೆ ತಡ, ಬರ್ರಿ ವಿಡಿಯೋನ ಶುರು ಮಾಡೋಣ. ದೋಸೆಗಾಯ್ತು ಇಡ್ಲಿಗಾಯ್ತು ನೀವು ಅಕ್ಕಿ ಅಥವಾ ಇಡ್ಲಿ ರವಾ ನೆನೆಸ್ಬೇಕಂದ್ರೆ ಮಿನಿಮಮ್ ನಾಲ್ಕು ಅವರ್ ಆದರೂ ನೆನೆಸಿರ್ಬೇಕು. ದೋಸೆ ಅಕ್ಕಿನೂ ಹಂಗೆ ನೀರೊಳಗೆ ಹಾಕಿ ಚಂತಕ ತೊಳಿಬೇಕು. ಮೂರು ಬಿಟ್ಟು ನಾಲ್ಕು ಸಲ ತೊಳೆದು ಅಕ್ಕಿನ ನೆನೆ ಹಾಕಿ ಇಡಬೇಕು. ದೋಸೆ ಹಿಟ್ಟು ಹುಳಿ ಬರಬೇಕು ಅಂದ್ರೆ ನೀವು ಉದ್ದಿನ ಬೇಳೆ ಜೊತೆಗನ ಸ್ವಲ್ಪ ಸಾಬುದಾನಿ ಮತ್ತು ಅವಲಕ್ಕಿನ ನೆನೆಸ್ಕೋರಿ. ಇವೆಲ್ಲನೂ ನೀವು ನೆನೆ ಹಾಕೋಕ್ಕಿಂತ ಮುಂಚೆನೇ ಕ್ಲೀನಾಗಿ ತೊಳೆದು ಇಡಬೇಕು. ಅಂದ್ರೆ ಮಾತ್ರ ನಿಮ್ಗೆ ದೋಸೆ ಹಿಟ್ಟು ಹುಳಿ ಬರುತ್ತೆ. ನೆಕ್ಸ್ಟ್ ಟಿಪ್ ಏನಪ್ಪ ಅಂದ್ರೆ ಮೆಂತೆಕಾಳು. ದೋಸೆಗಾಯಿತು, ಇಡ್ಲಿಗಾಯಿತು, ಪಡ್ ಮಾಡೋಕ್ಕಾಯ್ತು, ನೀವು ಏನೋ ಮಾಡೋಕ್ಕಿಂತನೂ ಮುಂಚೆನ ಒಂದು ಚಮಚದಷ್ಟು ಮೆಂತೆಕಾಳನ್ನ ಹಿಟ್ಟೊಳಗೆ ಸೇರಿಸ್ಕೊಂಡು ರುಬ್ಕೋರಿ. ಫ್ರೆಂಡ್ಸ್, ನೆಕ್ಸ್ಟ್ ಟಿಪ್ಸ್ ಏನಂದ್ರೆ ನೀವು ಈ ಥರ ನಿಮ್ಮ ಮನೆಯೊಳಗೆ ಏರ್ ಟೈಟ್ ಕಂಟೈನರ್ ಬಾಕ್ಸ್ ಇರುತ್ತಲ್ಲ, ಅದ್ರೊಳಗೆ ಹಿಟ್ಟು ಹಾಕಿ ಇಡೋದ್ರಿಂದನೂ ಹಿಟ್ಟು ಹುಳಿ ಬರುತ್ತೆ. ನೆಕ್ಸ್ಟ್ ಟಿಪ್ ಏನಪ್ಪ ಅಂದ್ರೆ ಉದ್ದಿನ ಬೇಳೆ ನೆನೆ ಹಾಕಿರ್ತೀರಲ್ಲ, ಅದನ್ನು ಮಾತ್ರ ಸಪ್ರೇಟಾಗಿ ರುಬ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊಂಡು ಚಂತಕ ಬೀಟ್ ಮಾಡಬೇಕು. ಐದರಿಂದ ಹತ್ತು ನಿಮಿಷದವರೆಗೂ ಉದ್ದಿನ ಹಿಟ್ಟು ಉಬ್ಬುವ ಥರ ನೀವು ಬೀಟ್ ಮಾಡ್ಕೊಂಡ್ರಿ ಅಂದ್ರೆ ನಿಮ್ಮ ಹಿಟ್ಟು ಹುಳಿ ಬರುತ್ತೆ. ಇಡ್ಲಿ ಆಯಿತು, ದೋಸೆ ಆಯಿತು, ಸಾಫ್ಟಾಗಿ ಆಗ್ತಾವು. ಈ ವಿಂಟರ್ ಸೀಸನ್ ಒಳಗೆ ಉದ್ದಿನ ಬೇಳೆ, ಮೆಂತೆಕಾಳು ಎಲ್ಲ ಹಾಕಿದ್ರೂ ಹಿಟ್ಟು ಹುದುಗುದಿಲ್ಲ. ಅದಕ್ಕೆ ಏನು ಮಾಡಬೇಕಪ್ಪ ಅಂದ್ರೆ ನೀವು ಯಾವ ಜಾಗದೊಳಗೆ ಬಿಸಿ ಇರುತ್ತೋ, ಬೆಚ್ಚಗೆ ಇರುತ್ತೋ ಅಲ್ಲಿ ನೀವು ಹಿಟ್ಟಿನ ಬಾಕ್ಸ್ನ ಇಡಬೇಕು. ಇಲ್ಲೇ ನಮ್ಮ ಮನೆಯೊಳಗೆ ಹೀಟರ್ ಹಾಕಿರ್ತೀವಲ್ಲ, ಅಲ್ಲಿಟ್ಟಿದ್ದೆ. ಫ್ರೆಂಡ್ಸ್, ನಿಮ್ಮ ಮನೆಯೊಳಗೆ ಹೀಟರ್ ಇರಲಿಲ್ಲ ಅಂದರೂ ಪರವಾಗಿಲ್ಲ. ಅದಕ್ಕೆ ಏನು ಮಾಡಬೇಕಪ್ಪ ಅಂದ್ರೆ ಕಿಚನ್ ಒಳಗೆ ನೀವು ಸಿಲಿಂಡ್ರು ಇಟ್ಟಿರ್ತೀರಲ್ಲ, ಅದ್ರ ಪಕ್ಕದೊಳಗೆ ಈ ಥರ ಒಂದು ಟವಲ್ನ ಆ ಬಾಕ್ಸಿಗೆ ಸುತ್ತಿ ಅದ್ರ ಮೇಲೆ ಒಂದು ಕಲ್ಲು ಇಡಬೇಕು. ಅಂದರೆ ನಿಮ್ಮ ಹಿಟ್ಟು ಹುಳಿ ಬರುತ್ತೆ. ನೆಕ್ಸ್ಟ್ ಟಿಪ್ ಏನಪ್ಪ ಅಂದ್ರೆ ನೀವು ಒಂದು ಅರ್ಧ ಟೀ ಸ್ಪೂನಷ್ಟು ಸೋಡಾ ಪುಡಿನ ಹಿಟ್ಟಿಗೆ ಹಾಕಿ ಚೆನ್ನಾಗಿ ಕಲಸ್ಕೋಬೇಕು. ಕೈಯಿಂದನ ಕಲಸ್ಕೊರಿ, ಇದರಿಂದನೂ ಹಿಟ್ಟು ಹುದುಗಿ ಬರುತ್ತೆ. ಫ್ರೆಂಡ್ಸ್, ನೋಡಿದ್ರಲ್ಲ, ಈ ಎಲ್ಲ ಟಿಪ್ಸು ಫಾಲೋ ಮಾಡೋದ್ರಿಂದ ನಿಮ್ಮ ಹಿಟ್ಟು ಹುಳಿ ಬರುತ್ತೆ, ಚೆನ್ನಾಗಿ ಹುದುಗಿ ಬರುತ್ತೆ. ಅಂದ್ರೆ ನಿಮ್ಮ ದೋಸೆ, ಇಡ್ಲಿ ಏನೇ ಮಾಡಿದ್ರೂ ಸಾಫ್ಟಾಗಿ ಆಗ್ತಾವು. ನೀವಿಲ್ಲಿ ನೋಡ್ತಿರ್ಬೋದು, ನಾನು ಈ ಟಿಪ್ಸ್ ಎಲ್ಲ ಫಾಲೋ ಮಾಡಿದ್ದಕ್ಕೆ ಹಿಟ್ಟು ಎಷ್ಟು ಚೆನ್ನಾಗಿ ಬಂದಿತ್ತು ಅಂತಂದು.
ಎಸ್ ಫ್ರೆಂಡ್ಸ್, ನೋಡಿದ್ರಲ್ಲ, ನಾನು ಹೇಳು ಈ ಟಿಪ್ಸ್ನ ನೀವು ಫಾಲೋ ಮಾಡಿದ್ರಿ ಅಂದ್ರೆ ನಿಮ್ಮ ಇಡ್ಲಿ ಹಿಟ್ಟಾಯಿತು, ದೋಸೆ ಹಿಟ್ಟಾಯಿತು, ಎಲ್ಲನೂ ಚಲೋ ಬರುತ್ತೆ. ಹಿಟ್ಟು ಉಬ್ಬಿ ಬಂದಿಲ್ಲ ಅನ್ನೋ ಟೆನ್ಷನ್ ಇರೋದಿಲ್ಲ. ನೀವು ಒಂದ್ಸರಿ ಟ್ರೈ ಮಾಡಿರಿ. ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡ್ರಿ. ಹಂಗೆ ಫ್ರೆಂಡ್ಸು ಫ್ಯಾಮ್ಲೀಸಿಗೆ ಎಲ್ಲರಿಗೂ ಶೇರ್ ಮಾಡಿರಿ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you.